ಬೇರೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಚೆಕ್ ಚೆಕ್ ನಾನು ಮಾಡ್ತೀನಿ ರೋಗಿಗಳ ಮತ್ತು ಸಾರ್ವಜನಿಕರ ನಡುವೆ ಮತ್ತೆ ಮತ್ತೆ ಅಲ್ಲಿ ಗಲಾಟೆಗಳು ಆಗ್ತಾ ಸರ್ ಈಗ ಮೊನ್ನೆ ಆಗ್ತಾ ಇದೆ ನಾನು ವಿಚಾರಿಸ್ತೀನಿ ಯಾಕಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರು ಇನ್ನೂ ಹೆಚ್ಚು ಗೊತ್ತಿರ್ತದೆ ಪೊಲೀಸ್ ಸಿಬ್ಬಂದಿಯ ಬೇಡಿಕೆ ಪೊಲೀಸ್ ಸಿಬ್ಬಂದಿ ಸೆಕ್ಯೂರಿಟಿ ಔಟ್ಪೋಸ್ಟ್ ಅನ್ನು ಮಾಡಿದ್ದೇವೆ ಅದರಲ್ಲಿ ಔಟ್ಪೋಸ್ಟ್ ಇಲ್ಲ ಪೊಲೀಸ್ ಅವರಿಗೆ ಈಗ ನಾವು ಆಸ್ಪತ್ರೆ ಸೆಕ್ಯೂರಿಟಿಗೆ ಉಪಯೋಗಿಸುವಂಥದ್ದು ಎಲ್ಲೂ ಇಲ್ಲ ಯಾವ ಬೇಡಿಕೆ ಆಗಿದೆ ಅವರ ಬೇಡಿಕೆ ಆ ಥರ ಇರ್ಬೋದು ಬಟ್ ನಾನು ಅದನ್ನ ವಿಚಾರಿಸ್ತೀನಿ ಏನಾಯ್ತು ಹೇಗಾಗಿದೆ ಅಂತ ನಾನು ನಮ್ಮ ಅದನ್ನ ಅದನ್ನು ವಿಚಾರಿಸ್ತೀನಿ ನಮ್ಮ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಸಂಪೂರ್ಣ ನಿಂತು ಹೋಗಿದೆ ಮರಳು ಗಾರಿಕೆ ಮರಳು ತೆಗೆದು ನಿಂತು ಈಗ ಈ ಕಟ್ಟಡ ನಿರ್ಮಾಣ ಮನೆ ತುಂಬಾ ತುಂಬ ಕಷ್ಟ ನಿಂತು ಹೋಗಿದೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಎಲ್ಲ ನಡೀತಾ ಇತ್ತು ಈಗ ಕಾನೂನು ಚೌಕಟ್ಟಿನಲ್ಲಿ ಅದು ನಡೆಯುವಂಥದ್ದು ಆಗಬೇಕು ಕಾನೂನು ಬಾಹಿರವಾಗಿ ಏನು ಇವತ್ತಿನ ದಿವಸ ಈ ವ್ಯವಹಾರ ನಡೀತಾ ಇತ್ತು ಅದನ್ನು ಇವತ್ತು ಪೊಲೀಸ್ ಅವರು ಕಂಟ್ರೋಲ್ ಇದ್ದಾರೆ ಅದು ಅವ್ರ ಜ ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ ಇವತ್ತು ಈ ಮುಂದೆ ಏನು ಮಾಡಬೇಕು ಅಂತ ಇವತ್ತು ನಾನು ಸಭೆಗೆ ಕರೆದಿದ್ದೀನಿ ಈ ಮೀಟಿಂಗ್ ಇದೆ ಇವತ್ತು ಸಂಜೆ ಮಂಗಳೂರಿನಲ್ಲಿ ಕಾನೂನು ಚೌಕಟ್ಟನ್ನು ತೊಗೊಂಬರ್ಬೇಕು ಅಲ್ವಾ ಇಲ್ಲಿಗಲಾಗೆ ನಾವು ಯಾವುದನ್ನು ಕೂಡ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ ಇಲ್ಲಿಗಲ್ ಮಾಡೋದಕ್ಕೆ ಪ್ರೋತ್ಸಾಹನ ಕೂಡ ಕೊಡೋಕ್ಕಾಗಲ್ಲ ಅಥವಾ ಅದಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದು ಆಯ್ತಾ ಅದರಿಂದ ಕಾನೂನು ಚೌಕಟಲ್ಲಿ ಹೇಗೆ ತರಬೇಕು ಅಂತ ಇವತ್ತು ಇವತ್ತು ನಾನು ಸಭೆ ಇಟ್ಕೊಂಡಿದ್ದೇನೆ ಆ ಸಭೆ ನಂತರ ಮುಂದೆ ಏನೇನು ಬರ್ತದೆ ಅದು ನಾನು ಆಮೇಲೆ ತಿಳಿಸ್ತೀನಿ ಅದರ ಬಗ್ಗೆ ಹೇಳಿದ್ದಾರೆ ಅದಕ್ಕೋಸ್ಕರ ಈ ಪ್ರಸ್ತಾವನೆಯನ್ನು ನಮ್ಮ ಗೃಹ ಇಲಾಖೆಯವ್ರ ಜೊತೆ ಕೂಡ ಚರ್ಚೆ ಮಾಡಿ ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಅನೇಕ ಜನರ ಅದಕ್ಕೆ ಅಭಿಪ್ರಾಯ ಕೊಟ್ಟಿದ್ದಾರೆ ಈ ಥರ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಎಸ್ ಪಿ ಕಚೇರಿನ ಸ್ಥಳಾಂತರ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅದರಿಂದ ಅದನ್ನು ನಾನು ಗೃಹ ಸಚಿವರ ಜೊತೆನೂ ಕೂಡ ಚರ್ಚೆ ಮಾಡಿ ಒಂದು ಸರ್ ಮಾಡಿ ಭೂಕುಸಿತ ಆದಂತಹ ಜಾಗಗಳಿಗೆ ಇನ್ನೂ ಹಿರಿಯ ಅಧಿಕಾರಿಗಳು ಯಾರು ಭೇಟಿ ನೀಡಲಿಲ್ಲ ಮತ್ತೆ ಮತ್ತೆ ಕೇಳ್ತಾ ಇದೆ ಸಾರ್ವಜನಿಕ ಮತ್ತೊಂದು ಪ್ರಾಕೃತಿಕ ವಿಕೋಪದ ಸಂತ್ರಸ್ತರಿಗೆ ಇನ್ನೂ ಪರಿಹಾರ ಬಂದಿದೆ ಪರಿಹಾರ ಈಗ ನಲವತ್ತೊಳಗಡೆ ಕೊಡಬೇಕು ಅಂತ ಆದೇಶಿದ್ರು ನನಗೆ ಗೊತ್ತಿರುವ ಹಾಗೆ ಬಹುತೇಕ ಎಲ್ರಿಗೂ ಕೊಟ್ಟಿದ್ದಾರೆ ಇಲ್ಲ ಬಂದಿಲ್ಲ ಅಂತ ಹೇಳುವಂತ ಎಪ್ಪತ್ತ ಎರಡು ಜನರಿಗೆ ಎಪ್ಪತ್ತ ಎರಡು ಕಡೆ ಹಾನಿ ಆಗಿದೆ ಮೊದಲೇ ಹಂತದಲ್ಲಿ ಎಪ್ಪತ್ತೆರಡು ಜನರಿಗೆ ಕೊಟ್ಟಿದೆ ಕೊಟ್ಟಿದೆ ನನಗೆ ಈಗ ಹಣ ಕೊಟ್ಟಿದ್ದಾರೆ ಅಂತ ಇವತ್ತು ಮಧ್ಯಾಹ್ನ ಡಿ ಸಿ ಹೇಳಿದ್ರು ಫೋನ್ ಮಾಡಿದ್ದೆ ಅವ್ರು ಹೇಳಿದ್ರು ಇಲ್ಲ ಸರ್ ಎಲ್ಲ ಇದುವರೆಗೂ ಇನ್ನು ಅದಕ್ಕಿಂತ ಹೆಚ್ಚು ಮೊತ್ತ ಏನು ಕೊಡ್ಬೇಕಾಗಿರ್ಬೋದು ಅದ್ರ ಬಗ್ಗೆ ನಾನು ನೋಡ್ತೀನಿ ಅದರಿಂದ ನಮ್ಗೆ ಹಣಕಾಸಿನ ಏನು ಸಮಸ್ಯೆ ಏನಿಲ್ಲ ಹಣನೂ ಕೂಡ ಇದೆ ಇದ್ರ ಪ್ರಕಾರ ಗೈಡ್ ಲೈನ್ಸ್ ಪ್ರಕಾರ ಏನಾದ್ರೂ ಡಿಲೇ ಆಗಿದೆ ನಾನು ನೋಡ್ತೀನಿ ಬಟ್ ಈಗಾಗ್ಲೇ ಒಂದ್ ರೌಂಡ್ ಅಂತೂ ಎಲ್ರೂ ಕೊಟ್ಟಿದೆ ಪುತ್ತೂರು ಒಂದೇ ಇಲ್ಲ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರೂ ಎಲ್ಲರೂ ಕೂಡ ಫಲಾನುಭವಿಗಳಿಗೆ ತಲುಪುವಲ್ಲಿ ಏನಾದರೂ ಹಿನ್ನಡೆ ಆಗಿರ್ಬೋದು ಇಲ್ಲ ಫಲ ಎಲ್ಲ ತಲುಪಿರ್ತದೆ ತಲುಪಿರ್ತದೆ ಫಲಾನುಭವಿಗಳಿಗೆ ಹೋಗೋದು ಸರ್ ನಾಡಿದ್ದು ಇಪ್ಪತ್ತ ಮೂರರಂದು ಬಿ ಜೆ ಪಿಯವರು ಎಲ್ಲ ಪಂಚಾಯತ್ಗಳಿಗೆ ಸರ್ಕಾರದ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿದ್ದಾರೆ ಸರ್ಕಾರ ವೈಫಲ್ಯ ಆಗಿದೆ ಅಂತ ಹೇಳಿ ಅದರ ಬಗ್ಗೆ ಯಾವ ವಿಷಯಕ್ಕೆ ಅದು ಕಾಲ್ ತುಳಿತ ಮತ್ತು ಎಲ್ಲ ವಿಷಯದಲ್ಲಿ ವಿದ್ಯುತ್ ಬಿಲ್ ವಿದ್ಯುತ್ ಬಿಲ್ ವಿದ್ಯುತ್ ಬಿಲ್ಗಳಲ್ಲಿ ನೀವು ಇದರದು ಗ್ರಾಚ್ಯುಟಿ ಬಿಲ್ ಸೇರಿಸ್ತಾ ಇದ್ದೀರಿ ಮೂರು ಪರ್ಸೆಂಟ್ ಅಂತೇಳಿ ವಿದ್ಯುತ್ ಕರೆಕ್ಟ್ ಬಿಲ್ಗಳಲ್ಲಿ ಅವರ ಸಿಬ್ಬಂದಿಗಳ ಗ್ರಾಚ್ಯುಟಿ ಮೊತ್ತವನ್ನು ಸೇರಿಸಿ ಹಾಕ್ತಾ ಇದ್ದಾರೆ ಅಂತ ಹೇಳಿ ಸರ್ ಈಗ ಇನ್ನೊಂದು ಈ ಮಳೆಗಾಲದ ಸಿದ್ಧತೆಗೆ ಅಧಿಕಾರಿಗಳು ಇನ್ನೂ ಸಿದ್ಧವಾಗಿಲ್ಲ ಈಗ ಎರಡು ಹಿಂದೆ ಶಾಸಕರೇ ಕೊಟ್ಟು ಹಿಡಿದು ಒಂದು ಕೆಲಸ ಮಾಡುವಂತ ಪರಿಸ್ಥಿತಿ ಅದು ಶಾಸಕರ ಶಾಸಕರು ಅವ್ರಿಗೆ ಅಭಿವೃದ್ಧಿ ಸಲ್ಲಿಸ್ತೇನೆ ಅದು ಅವರನ್ನು ನೋಡಿ ಎಲ್ಲರೂ ಮಾಡಿದ್ರೆ ಒಳ್ಳೇದು ಆಯ್ತಾ ಆದರೆ ಸರ್ಕಾರ ನಾವು ನಮ್ಮ ಕಡೆಯಿಂದ ಪೂರ್ವಭಾವಿಯಾಗಿ ಸಭೆಗಳನ್ನು ಕೂಡ ಮಾಡಿದ್ದವು ಮತ್ತು ತಯಾರಾಗಿರಬೇಕು ಅಂತ ಮಾಡಿದ್ದು ಮತ್ತು ಎಲ್ಲ ಎಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳೋದು ಕೂಡ ಹೇಳಿದ್ದೀವಿ ಆದರೆ ಕೆಲವು ಕಡೆ ನೋಡಿ ಪ್ರತಿಯೊಂದನ್ನು ಕೂಡ ಸರ್ಕಾರ ಒಂದು ನಾವು ಸರಿಪಡಿಸೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಒಂದೊಂದು ಕಡೆ ಏನೇನಾಗಿರ್ತದೆ ಈಗ ಬ್ಲಾಕ್ ಆಗಿರ್ಬೋದು ಏನೋ ಸಮಸ್ಯೆ ಆಗಿರ್ಬೋದು ಒಂದು ಮರ ಬಿದ್ದಿರ್ಬೋದು ಅಥವಾ ಏನಾದರೂ ಆಗಿರ್ಬೋದು ಅದಕ್ಕೆ ಅದಕ್ಕೋಸ್ಕರ ನಾವು ಸ್ಪಂದಿಸಬೇಕು ತಕ್ಷಣಕ್ಕೆ ಸ್ಪಂದಿಸಬೇಕು ಶಾಸಕರು ಮಾಡಿರ್ತಾರ ಎಲ್ರು ಎಲ್ಲರೂ ಶಾಸಕರ ನೋಡಿ ಎಲ್ಲರೂ ಅದೇ ತರ ಮಾಡಿದ್ರೆ ಆಮೇಲೆ ಸಮಸ್ಯೆನೇ ಇರೋದಿಲ್ಲ ಪ್ರಕಾರ ಸರ್ ಈಗ ನೆಸ್ಕಾಂ ಇಲಾಖೆ ಈ ಸಲ ಬಹಳಷ್ಟು ಏನು ನೋಡಿ ಗುಣಮಟ್ಟದ ಕೆಲಸ ಮಾಡ್ತಾ ಇದ್ದಾರೆ ಆ ತರ ಮಾಹಿತಿ ಇಲ್ಲ ಮೆಸ್ಕಾಂ ಕೂಡ ಮಾತನಾಡಿ ನಾವು ಮೆಸ್ಕಾಂ ಅವ್ರಿಗೆ ಎಲ್ಲಾ ಸಿದ್ಧತೆಗಳು ಪೋಲ್ಗಳು ತಂತಿ ವೈರ್ ಏನೇನು ಬೇಕು ಎಲ್ಲ ಅವರು ಸ್ಟಾಕ್ ಮಾಡಿಟ್ಕೊಂಡಿದ್ದಾರೆ ಕೆಲಸ ಆಗ್ತಾ ಇಲ್ಲ ಜನರಿಗೆ ನಿರಂತರ ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಹೇಳಿ ಅಲ್ಲ ಕಂಪ್ಲೇಂಟ್ ಮಾಡಿದ್ರು ಕೂಡ ಲಾಂಚ್ ಅದು ಇಮಿಡಿಯೇಟ್ ರಿಸಾಲ್ವ್ ಹೇಳಿ ಆಗುತ್ತೆ ಕಂಪ್ಲೇಂಟ್ ಅಲ್ಲಿ ಅಟೆಂಡ್ ಆಗ್ತಾ ಇಲ್ಲ ಈಗ ನನ್ನದೇ ನಾನೇ ಇವತ್ತು ಬೆಳಿಗ್ಗೆ ಮೂರು ಸಲ ಎಂ ಡಿ ಅವರಿಗೆ ಮಾತಾಡಿದ್ದೀನಿ ಇಷ್ಟು ಕಂಪ್ಲೇಂಟ್ ಲಾಂಚ್ ನಿನ್ನೆ ಮೊನ್ನೆ ಕರೆಂಟ್ ಇರಲಿಲ್ಲ ಬೆಳಿಗ್ಗೆ ಕರೆಂಟ್ ಇಲ್ಲ ಇದ್ರ ಬಗ್ಗೆ ಹೇಳಿದ್ರೆ ನೋಡ್ತೀವಿ ಅಂತ ಹೇಳ್ತಾರೆ ಬಟ್ ಅಲ್ಲಿ ಅಟೆಂಡ್ ಆಗೋದಿಲ್ಲ ಈಗ ಕೂಡ ಕರೆಂಟ್ ಇಲ್ಲ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ತಳಮಟ್ಟದ ಅಧಿಕಾರಿಗಳು ಮೇಲೆ ಅವರಿಗೆ ಫೋನ್ ಮಾಡಿದ್ರೆ ನೀವು ತಳೆಂಕ ಮಾಡ್ತೀನಿ ನಾನು ನಾನು ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ ಬಟ್ ಎನ್ ಐ ಕೊಡೋದಕ್ಕೆ ಮೊನ್ನೆ ಕೂಡ ಗೃಹ ಸಚಿವರು ಕೂಡ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ ಗೃಹ ಸಚಿವರು ಹೇಳಿದ್ದಾರೆ ಅವರು ಎನ್ ಐ ಎ ಬಂದು ಮಾಡಲಿ ನಮ್ದೇನು ಅಭ್ಯಂತರ ಇಲ್ಲ ಯಾಕೆಂದರೆ ನಮ್ಮ ಪೊಲೀಸರೇ ಯಾರು ಮಾಡಿದ್ದಾರೆ ಅಂತ ಹಿಡಿದ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಅವರಿಗೆ ಗೊತ್ತಾಗಿರೋದ್ರಿಂದಲೇ ಆ ಮಾಹಿತಿ ತೊಗೊಂಡು ಎನ್ ಐ ಎ ಅವ್ರು ಬರ್ತಾ ಇರೋದು ಆಯಿತಾ ಸೊ ನಮ್ಮ ಪೊಲೀಸ್ ಮೇಲೆ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ ಆದರೆ ಬಿ ಜೆ ಪಿ ಅವರಿಗೆ ಎನ್ ಐ ಎನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು ಅದರಿಂದ ಎನ್ ಐ ಎ ಬಂದು ಮಾಡಲಿ ನಮಗೇನು ಯಾರು ತಪ್ಪು ಮಾಡಿದ್ದಾರೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಸಿಕ್ಕಾಕೊಳ್ಬೇಕು ಅವ್ರನ್ನ ಹಿಡಿದಾಕ್ಬೇಕು ನೋಡಿ ನಾವು ಕೊಡಬೇಕು ಅಂತಲ್ಲ ಆಸಕ್ತಿ ಆಸಕ್ತಿದ್ರೆ ಬೇಕು ಕೇಳ್ಕೊಳ್ಳಿ ನಾವು ಈ ಸುಭಾಷ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ ಮತ್ತು ಮಾಡಿಸೋರವ್ರನ್ನ ಯಾರು ಮಾಡಿಸಿದಾರೆ ಆ ಹಿನ್ನೆಲೆ ಕೂಡ ಸ್ವಲ್ಪ ಮಟ್ಟಿಗೆ ಮಾಹಿತಿ ಇದೆ ಅದೇ ತರ ಅಬ್ದುಲ್ ರಹೀಮಲ್ಲೂ ಕೂಡ ಯಾರು ಅದರ ಹಿಂದೆ ಇದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಗಳಿದೆ ಅದರಿಂದ ನಾವು ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸು ಸನ್ನದ್ಧರಾಗಿದ್ದ ಆಗಿದ್ದ ಆಗಿದ್ದಾರೆ ಇದ್ದರು ಮತ್ತು ಈ ತನಿಖೆ ಮಾಡೋದ್ರಲ್ಲಿ ಎಲ್ಲೂ ಕೂಡ ನಮಗೇನು ಹಿನ್ನಡೆ ಏನಿಲ್ಲ ಆದರೆ ಬಿ ಜೆ ಪಿ ರಾಜಕಾರಣ ಮಾಡಬೇಕು ಅವರಿಗೆ ಹಿಂದೂ ಅವ್ರ ಸತ್ತರೆ ಮಾತ್ರ ಅವ್ರಿಗೆ ನೋವಾಗುವಂಥದ್ದು ಬೇರೆ ಕೋಮ್ನವ್ರ ಸತ್ತರೆ ಅವ್ರಿಗೆ ನೋವಾಗೋದಿಲ್ಲ ಅವ್ರ ಮನುಷ್ಯತ್ವ ಇಲ್ಲ ಅಂತ ಇದು ರಾಜಕೀಯ ನಮ್ಮ ರಾಜಕೀಯ ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ ನಮಗೆ ಎಲ್ಲರೂ ಒಂದೇ ಯಾರೇ ಯಾರಿಗೆ ಈ ಥರ ಘಟನೆಗಳಾದಾಗ ನಾವು ಒಂದೇ ರೀತಿ ನೋಡಬೇಕು ಒಂದೇ ಥರ ಪ್ರತಿಕ್ರಿಯೆ ನಾವು ನೀಡಬೇಕು ಒಂದೇ ಒಂದೇ ಒಂದು ನಿಲುವಲ್ಲಿರಬೇಕು ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ರೆ ಮತ್ತು ಮನುಷ್ಯತ್ವ ಎಲ್ಲಿದೆ